ಹಾಸನ ಜಿಲ್ಲೆ ಅರಕಲಗೂಡಿನಲ್ಲಿ ತಾರಕಕ್ಕೇರಿದ ಹಾಲಿ ಮಾಜಿ ಶಾಸಕರ ಜಟಾಪಟಿ. ತಾಲೂಕಿನ ಅರಸಿಕಟ್ಟೆ ಅಮ್ಮ ದೇವಾಲಯ ವಿಚಾರದಲ್ಲಿ ಎ ಮಂಜು ಹಾಗೂ ಎಟಿ ರಾಮಸ್ವಾಮಿ ನಡುವೆ ಹಗ್ಗಜಗ್ಗಾಟ. ಅರಸೀಕೆರೆ ಕಟ್ಟೆಯಮ್ಮ ದೇವಾಲಯ ಸಮಿತಿ ಹೆಸರಿನಲ್ಲಿ ಸಮಿತಿ ರಚಿಸಿ ಕೆರೆ ಒತ್ತುವರಿ ಎಂದು ಆರೋಪಿಸಿ ದೂರು. ತಹಸೀಲ್ದಾರ್, ಆರ್ಐ ಸೇರಿ ಹಲವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ದೂರು ನೀಡಿದ ಶಾಸಕ ಎ ಮಂಜು. ದೇವಾಲಯ ಬಳಿ 2 ಎಕರೆ 3 ಗುಂಟೆ ಕೆರೆ ಒತ್ತುವರಿ ಮಾಡಿ ಅಕ್ರಮ ಕಟ್ಟಡ ನಿರ್ಮಾಣ ಮಾಡಿರೋ ಆರೋಪ. ಅಧಿಕಾರಿಗಳೇ ಕೆರೆ ಒತ್ತುವರಿಯಾಗಿರೋ ಬಗ್ಗೆ ವರದಿ ನೀಡಿದ್ರೂ ತೆರವು ಆಗಿಲ್ಲ ಎಂದು ಎ ಮಂಜು ಆರೋಪ. ನಿನ್ನೆ ಕೊಣನೂರು ಪೊಲೀಸ್ ಠಾಣೆಗೆ ಖುದ್ದು ಹಾಜರಾಗಿ ದೂರು ಸಲ್ಲಿಸಿ ಹಿಂದೆ ಭೂಕಬಳಿಕೆ ಒತ್ತುವರಿ ತೆರವು ಸಮಿತಿ ಮಾಜಿ ಅಧ್ಯಕ್ಷ ಮಾಜಿ ಶಾಸಕ ಎಟಿ ರಾಮಸ್ವಾಮಿ ಅವರು ಸಮಿತಿ ರಚಿಸಿ ಒತ್ತುವರಿ ಮಾಡಿದ್ದಾರೆ ಎಂದು ಎ ಮಂಜು ಆರೋಪ.
ರಿಪೋರ್ಟ್ ಕೊಡ್ತಾನೆ. ರಿಪೋರ್ಟಲ್ಲಿ 2 ಎಕರೆ 30 ಗುಂಟೆ ಸ್ಕೆಚ್ ಇದೆ, ಇದು ಇದಾಗಿದೆ ಅಂತೇಳಿ. ಇದು ಅವರು ಕೊಟ್ಟಿರೋದು ಅಕ್ನಾಲಜ್ಮೆಂಟ್ ಇದೆಲ್ಲ. ಇವರು ಸಮಿತಿ ಅವ್ರು ಮಾಡಿಕೊಂಡು ಎಂಜಾಯ್ ಮಾಡ್ತಿರೋದಕ್ಕೆ ದಾಖಲೆ ಇದೆ. ಇದನ್ನು ಕೂಡಲೇ FIR ಮಾಡಿ ನಮ್ಗೆ FIR ಕೊಡಬೇಕು. ಇದರಲ್ಲಿ ಇನ್ಕ್ಲೂಡಿಂಗ್ ತಹಸೀಲ್ದಾರು ಪಾರ್ಟಿ ಇದೆ. ಮಾಡ್ಬಿಟ್ಟು FIR ಎಷ್ಟೊತ್ತಿಗೆ ಕೊಡ್ತೀಯ ಕಾಪಿ?
ಸರಿ ಮಾಡಿದ್ದಾರೆ ಸಾಹೇಬ್ರಿಗೆ ಒಂದು ವಾಟ್ಸಪ್ ಮಾಡ್ಬಿಟ್ಟು ಈಗ ಮಾಡಿ.
ಓಕೆ. 14ರಲ್ಲಿ 15 ಎಕರೆ 12 ಗುಂಟೆ ಕೆರೆ ಇದ್ದು, ಆ ಕೆರೆನ ಒತ್ತುವರಿ ಮಾಡಿ ಇಲ್ಲಿಗಲ್ಲಾಗಿ ಬಿಲ್ಡಿಂಗ್ ಕಟ್ಸ್ಕೊಂಡಿರ್ತಕ್ಕಂಥದ್ರ ಬಗ್ಗೆ ಹಲವಾರು ಬಾರಿ ಜಿಲ್ಲಾ ಆಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ ನಾನು ಸ್ವತಃ ಕೊಟ್ಟಿದ್ದುವೆ. ಅದಾದಮೇಲೆ ಅವರು ವೆರಿಫಿಕೇಷನ್ ಮಾಡಿ ಅವರೇ ಒಂದು ರಿಪೋರ್ಟ್ ಕೊಡ್ತಾರೆ. 2 ಎಕರೆ 30 ಗುಂಟೆ ಒತ್ತುವರಿ ಆಗಿದೆ ಅಂತ ಹೇಳಿ ಅವರೇ ರಿಪೋರ್ಟ್ ಕೊಡ್ತಾರೆ. ರಿಪೋರ್ಟ್ ಕೊಟ್ಟು ಆದಮೇಲೂ ಇಲ್ಲಿವರೆಗೂ ಆ ಜಾಗನ ಬಿಡಿಸಿಲ್ಲ. ಈ ಜಾಗವನ್ನು ಒತ್ತುವರಿ ಮಾಡ್ಕೊಂಡಿರೋರು ಯಾರು ಅಂದರೆ, ಅವು ಹಿಂದೆ ಇದ್ದಂಥ ಶಾಸಕರು ಅವರ ಸಮಿತಿ ಒಂದು ಮಾಡಿಕೊಂಡು ಆ ಜಾಗನ ಒತ್ತುವರಿ ಮಾಡಿ ಅರಸಿಕಟ್ಟೆ ಬರ್ತಕ್ಕಂಥ ಭಕ್ತಾದಿಗಳ ಹತ್ರ ಹಣ ವಸೂಲಿ ಮಾಡಿಕೊಂಡು ಆ ಕೆರೆನ ಮುಚ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ರ ಬಗ್ಗೆ ಈಗಾಗಲೇ ಹಲವಾರು ಬಾರಿ ಕಂಪ್ಲೇಂಟ್ ಕೊಟ್ಟಿದ್ವಿ, ಮಾಡಿರಲಿಲ್ಲ. ಅದನ್ನು ಸರ್ವೆ ಮಾಡಿ ಸ್ಕೆಚ್ ಮಾಡಿ ಕೆರೆ ಇದು ಹೌದು ಅಂತೇಳಿ ತಹಸೀಲ್ದಾರರು ಕೂಡ ಅದನ್ನು ರಿಪೋರ್ಟ್ ಹಾಕಿದ್ದಾರೆ. ಆದರೆ ತಹಸೀಲ್ದಾರ್ ರಿಪೋರ್ಟ್ ಹಾಕಿ ಆ ರಿಪೋರ್ಟನ್ನು ಅವರು ನಾನು ಮಾಡಿರೋದು ಕರೆಕ್ಟು ಅದು ತಪ್ಪು ಅಂತ ಹೇಳೋವಷ್ಟು ಧೈರ್ಯ ಇಲ್ಲ. ಈ ತಹಸೀಲ್ದಾರರು ಈ ಥರ ಇದ್ದರೆ ಸಾರ್ವಜನಿಕರು ಕೆಲಸ ಮಾಡೋದಕ್ಕೆ ತಹಸೀಲ್ದಾರ್ಗೆ ಅನರ್ಹರು ಇಲ್ಲಿ ಇರೋದಕ್ಕೆ ಅಂತೇಳಿ ಅವ್ರ ಮೇಲೂ FIR ಆಗಬೇಕು, ಕಮಿಟಿ ಮೇಲೂ FIR ಆಗಬೇಕು. ಭೂ ಕಬಳಿಕೆ ಒತ್ತುವರಿ ಸಮಿತಿಯ ಮಾಜಿ ಅಧ್ಯಕ್ಷರು ಅಂತ ಹೇಳ್ಕೊತಿರ್ತಕ್ಕಂಥವ್ರು ಅವರೇ ಕೆರೆ ಒತ್ತುವರಿ ಮಾಡಿರ್ತಕ್ಕಂಥದ್ದು, ಈಗ ತಹಸೀಲ್ದಾರೇ ಒತ್ತುವರಿ ಮಾಡಿದ್ದಾರೆ ಅಂತ ರಿಪೋರ್ಟ್ ಕೊಟ್ಟಿರೋದ್ರ ಬಗ್ಗೆ ಕೂಡಲೇ ಕ್ರಮ ತಗೋಬೇಕು ಅಂತ ಹೇಳಿ FIR ಮಾಡಿ ಅಂತ ಹೇಳ್ಕೊಟ್ಟಿದ್ವಿ. ಅವ್ರು FIRನ್ನು ಕಾನೂನು ಪ್ರಕಾರ ಮಾಡದೇ ಇದ್ದರೆ ಮುಂದಿನ ಕ್ರಮವನ್ನು ನಾವು ಸಾರ್ವಜನಿಕವಾಗಿ ತಗೋಬೇಕಾಗ್ತದೆ. ಅಸೆಂಬ್ಲಿ ಇದೆ, ಲೋಕಾಯುಕ್ತ ಕೊಟ್ಟಿದ್ದೀವಿ, DC report ಇದೆ. ಈಗ ಇಲ್ಲಿ ಹಿಂದೆ ದುಡ್ಡಿಟ್ಟಂಥ ದುಡ್ಡನ್ನ ಹಿಂದಿದ್ದಂಥ ತಹಸೀಲ್ದಾರು ರೇಣುಕುಮಾರ್ ಅಂತ ಅನ್ನೋರು ಒಂದು 68-70 ಲಕ್ಷ ರೂಪಾಯಿನ ವಿತ್ಡ್ರಾ ಮಾಡಿದ್ದಾರೆ. ಯಾರೂ ಹೇಳೋರಿಲ್ಲ, ಕೇಳೋರಿಲ್ಲ. ಬಹುಶಃ ನಾನು ಭಾರಿ ಕಾನೂನು ಪ್ರಕಾರ ಇಲ್ಲಿವರೆಗೆ ಆಗಬೇಕು ಅಂತೇಳಿ ನ್ಯೂನತೆ ಇದು ಮಾಡಬಾರ್ದು ಅಂತಿದ್ದೆ. ಬಟ್ ಈಗ ನನಗೆ ಈಗ FIR ಮುಖಾಂತರ ನ್ಯಾಯನ ಒದಗಿಸೋದಕ್ಕೆ ಆಗಬೇಕು ಅಂತ ಹೇಳಿ ನಾನು ಒತ್ತಾಯ. Thank you.
ಇನ್ನೊಂದೆಡೆ ನಿನ್ನೆ ದೇವಾಲಯ ಅಭಿವೃದ್ಧಿ ಸಹಿಸದೆ ಅಧಿಕಾರಿಗಳಿಂದ ಕಿರುಕುಳ ಎಂದು ಆರೋಪಿಸಿ ಪ್ರತಿಭಟನೆ. ಮಾಜಿ ಶಾಸಕ ಎಟಿ ರಾಮಸ್ವಾಮಿ ನೇತೃತ್ವದಲ್ಲಿ ಅರಕಲಗೂಡು ತಹಸೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ. ದೇಗುಲ ಅಭಿವೃದ್ಧಿ ಸಹಿಸದೆ ಕಿರುಕುಳ ನೀಡಲಾಗುತ್ತಿದೆ ಎಂದು ಆಕ್ರೋಶ. ಪರೋಕ್ಷವಾಗಿ ಶಾಸಕ ಎ ಮಂಜು ವಿರುದ್ಧ ಹೋರಾಟ. ಸಮಿತಿ ರದ್ದುಗೊಳಿಸಲು ಹಾಗೂ ಅಕ್ರಮ ನಡೆಸಲಾಗಿದೆ ಎಂದು ಪದೇ ಪದೇ ಆರೋಪಿಸುತ್ತಿರುವ ಶಾಸಕ ಎ ಮಂಜು. ದೇವಾಲಯ ವಿಚಾರದಲ್ಲಿ ಹಾಲಿ ಮಾಜಿ ಶಾಸಕರ ನಡುವೆ ಜಟಾಪಟಿ. ರಾಜಕೀಯ ನಾಯಕರ ಕಿತ್ತಾಟದಲ್ಲಿ ಇಕ್ಕಟ್ಟಿಗೆ ಸಿಲುಕಿದ ಅಧಿಕಾರಿಗಳು.
ತಹಸೀಲ್ದಾರ್ರೆ ರೆಸೊಲ್ಯೂಷನ್ ಮಾಡಿ ನಮ್ಮ ಕೈಲಿ ನಡೆಸ್ಲಿಕ್ಕೆ ಆಗ್ತಾ ಇಲ್ಲ, ಸೋರಿಕೆ ಆಗ್ತಾ ಇದೆ, ಇದೊಂದು ನೋಂದಣಿ ಮಾಡಿಸ್ಕೊಂಡು ಸಮಿತಿ ಮಾಡ್ಕೊಂಡು ನಡ್ಸ್ಕೊಂಡು ಹೋಗಿ ಅಂತೇಳಿ ರೆಸೊಲ್ಯೂಷನ್ ಮಾಡಿದ್ದಾರೆ. ನೋಡಿದ್ರ ಸ್ವಾಮಿ, ಡೆಪ್ಟಿ ತಹಸೀಲ್ದಾರ್ ರೆಸೊಲ್ಯೂಷನ್ ಮಾಡಿ ನಮಗೆ ಕೊಟ್ಟಿದ್ದಾರೆ. ನಮಗೆ ನಡ್ಸಕ್ ಆಗ್ತಲ್ಲ, ಎಲ್ಲ ತಿಂದು ಹಾಕ್ತಾರೆ, ನಮಗೆ ಸಾಕಷ್ಟು ಸ್ಟಾಫ್ ಇಲ್ಲ. ರೆಸೊಲ್ಯೂಷನ್ ಆಗಿದೆ. ಆ ರೆಸೊಲ್ಯೂಷನ್ ಒಂದು ಹಿನ್ನೆಲೆಯಲ್ಲಿ ನಾವು ರಿಜಿಸ್ಟ್ರೇಷನ್ ಮಾಡಿಸಿ ಪ್ರತಿ ವರ್ಷ ಆಡಿಟ್ ಮಾಡಿಸ್ತಾ ಇದ್ದೀವಿ, ಪ್ರತಿ ತಿಂಗಳು GST ಕಟ್ತಾ ಇದ್ದೀವಿ. ನೀವೆಷ್ಟು ಕಟ್ಟಿದ್ರಿ GSTಯ? ಯಾವಾಗ ಆಡಿಟ್ ಮಾಡಿಸಿದ್ದೀರಿ? ನುಂಗಣ್ಣದಿರೋ ಪಾಲಾಗ್ತಿತ್ತು. ಭಕ್ತರ ಹಣ 1 ರೂಪಾಯಿ ಕೂಡ ಅಪವ್ಯಯ ಆಗಬಾರದು ಅಂತೇಳಿ ಜನರಿಗೆ ಕೊಡ್ತಾ ಇದ್ದೀವಿ. ಸರ್ಕಾರವೇ ನಿರ್ಮಿಸಿದ ರಸ್ತೆ ಟೆಂಟ್ ಹಾಳು ಮಾಡಿದ್ರು ನೀವೇನೂ ಕ್ರಮ ಕೈಗೊಳ್ಳಿಲ್ಲ. ತಾಲೂಕು ಆಡಳಿತ ಅಂದ್ರೆ ತಾಲೂಕು ಆಡಳಿತ ಬದುಕಿದೆಯಾ ಅಂತ ಕೇಳ್ಬೇಕು ನಾವು. ಅಲ್ಲಿ ಹೋಗಿ ಸೆಂಟ್ರಿಂಗ್ ಹಾಕಿದ್ದೆ, ಕಿತ್ತಾಕಿದ್ರು. ಭಕ್ತರ ಹಣ ಅದು, ನಂದಲ್ಲ. ಭಕ್ತರ ಹಣವನ್ನ ಕಾಯ್ಲಿಕ್ಕೆ ಕಾವಲುಗಾರರಾಗಿ ಸಮಿತಿಯವರು ಸ್ನೇಹಿತರು ಕೆಲಸ ಮಾಡ್ತಾ ಇದ್ದೀವಿ. ನಾವು ಕಾವಲುಗಾರರು ಅಷ್ಟೇನೆ, ನೀವು ಕಾವಲುಗಾರರ ಹಾಕಲ್ವಾ? ಒಂದ್ ಕೆರೆನೇ ಮುಚ್ಚಿಬಿಟ್ಟಿದ್ದಾರೆ ಪೂರ್ತಿಯ, ಅದನ್ನೂ ಅರ್ಜಿ ಕೊಟ್ಟಿದ್ದಾರೆ ಸ್ವಾರ್ಥಕ್ಕೆ. ನಾವು ಕೆರೆ ಮುಚ್ಚಿಲ್ಲ.